ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡಿ.
ಬಿಗ್ ಬಾಸ್ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿ. ಹೆಂಗೆ ಹೆಂಗ್ ನಡೀತಾ ಇದೆಯಲ್ಲ ಜೀವನ ಎಲ್ಲ?
ಬೇಸೈತಿದೆ ಜೀವನ, ಕುರಿ ಜೀವನ ನಮ್ದು.
ಕುರಿ ಜೀವನನಾ? ಕುರಿ ಎಷ್ಟಿದೆ ನಿಮ್ಮವು?
200.
250. ನೀನೇ ಸಾವುಕಾರ ಬಿಡೋಣ. ಕುರಿ 250 ಮಡಗಿದ್ರೆ ನೀನು ಒಂಥರ.
400 ಅಲ್ಲೇ ತುಡುಗಿದೆ.
ಬಂದಿದ್ದೀರಾ? ಬೆಂಗಳೂರು ರಾಮನಗರದ ಹತ್ರ ಅಲ್ಲೇ ಒಂದು ಹಳ್ಳಿ, ಕರ್ನಾಟಕದ ಬಾರ್ಡರ್ ಲೈನ್ ಪೂರ್ತಿ ಕರ್ನಾಟಕ ಒಂದು ರೌಂಡ್ ಬರ್ತಾ ಇದ್ದೀನಿ. ಇವತ್ತಿಗೆ 24 25 ದಿವಸ.
ಎಲ್ಲಿಗೆ ಹೋಗ್ತೀನಿ?
ಈಗ ಇಲ್ಲಿಂದ ಬಂದೆ ಬಳ್ಳಾರಿ ಹೋಗ್ತಾ ಇದ್ದೀನಿ. ಈಗ ಬಳ್ಳಾರಿ ಹೋಗಿ ಬಳ್ಳಾರಿಯಿಂದ ಹಿಂಗೆ ಚಳ್ಳಕೆರೆ ಹಿಂಗೆ ಮುಂದಕ್ಕೆ.
ಚಳ್ಳಕೆರೆ. ಚಳ್ಳಕೆರೆ ಮತ್ತೆ ಬಳ್ಳಾರಿಗೆ, ಇದು ಬೆಂಗಳೂರಿಗೆ ಹೋಗ್ತೀವಿ ಮತ್ತೆ.
ಬೆಂಗಳೂರಿಗಲ್ಲ, ಹಂಗೆ ಬಾರ್ಡರ್ ಹೆಂಗ್ ಹೋಗಿರುತ್ತೆ ಹಂಗೆ.
ಬಾರ್ಡರ್ ಅಂದ್ರೆ ಹೆಂಗ್ ಗೊತ್ತಂದ್ರೆ ಇದ ಹಿಂಗ ಹೋಗುತ್ತೆ ಚಳ್ಳಕೆರೆ.
ಹಾ, ಚಳ್ಳಕೆರೆ.
ಚಿತ್ರದುರ್ಗ, ಚಳ್ಳಕೆರೆ.
ಹಾ.
ಚಳ್ಳಕೆರೆಲಿದ್ದ ತುಮಕೂರಿಗೆ, ತುಮಕೂರು.
ಹಾ, ಅದೇ ಅದೇ ರೋಡ್, ಶಿರಾ ಕಡೆಗೆ ಹೋಗುತ್ತೆ ರೋಡು. ಆ ಕಡೆಯಿಂದ ಹಂಗೆ ಹೋಗ್ತೀನಿ. ನಿಮ್ದು ಯಾವ ಊರು ಇಲ್ಲಿ?
ಇದೆ ಹಳಕೋಟೆ.
ಹೌದಾ? ಹೆಂಗೆ ಹೆಂಗ್ ನಡೀತಾ ಇದೆಯಲ್ಲ ಜೀವನ ಎಲ್ಲ?
ಬೇಸೈತಿದೆ ಜೀವನ, ಕುರಿ ಜೀವನ ನಮ್ದು.
ಕುರಿ ಜೀವನನಾ? ಹೆಂಗೆ ನಿಮ್ ಕಡೆ ಕುರಿ ಜಾಸ್ತಿ ಅಲ್ಲ?
ಜಾಸ್ತಿ ಜಾಸ್ತಿ.
ಹಾ, ಹೆಂಗೆ ರಾಯಚೂರು ಹೆಂಗೆ ಅಲ್ಲ ಇದು ನಿಮ್ದು ಯಾವ್ದು ಇದು ರಾಯಚೂರು ಎಲ್ಲ ಬರೋದು ನಿಮ್ಗೆ?
ನಮ್ದು ಬಳ್ಳಾರಿ ಬರ್ತದೆ. ಬಳ್ಳಾರಿ.
ಬಳ್ಳಾರಿ ಬರುತ್ತಾ ನಿಮ್ಗೆ?
ಅಲ್ಲಿ
ಓ, ಇಲ್ಲಿಗೆ ಮುಗೀತಲ್ಲ ರಾಯಚೂರು?
ತುಂಗಭದ್ರ ಹೊಳೆ ಐತಲ್ಲ, ಅಲ್ಲಿದ್ದ ನಮ್ದು.
ಹಾ ಹಾ. ಬಳ್ಳಾರಿ.
ಆ ಕಡೆಗೆ.
ಏನ್ ಬಿಸಿಲು ಜಾಸ್ತಿ ಅಲ್ಲ ಇಲ್ಲಿ?
ಆ ಕಡೆ ಜಾಸ್ತಿ, ಈ ಕಡೆ ಸ್ವಲ್ಪ ಕಮ್ಮಿ. ಹೋತ ಹೋತಿನ ಕಮ್ಮಿ ಕಡೆ ಬಳ್ಳಾರಿ ಕಡೆ.
ಹೌದಾ? ಬಳ್ಳಾರಿ ಏನ್ ಬೆಳೆ ಇದು ಈಗ ವ್ಯವಸಾಯ ಏನ್ ಮಾಡ್ತೀರಾ ಬಳ್ಳಾರಿ?
ಇಲ್ಲಿ ಬಳ್ಳಾರಿ ಡಿಸ್ಟಿಕ್ ಅಂದ್ರೆ ಜೋಳ ಬರ್ತಾ, ಅತ್ತ ರಾಯಚೂರು ಡಿಸ್ಟಿಕ್ ಅಂದ್ರೆ ಭತ್ತ ಬರ್ತದ.
ಭತ್ತ.
ಭತ್ತ ಜಾಸ್ತಿ ಆಗ್ತದೆ.
ಕುರಿ ಎಷ್ಟಿದೆ ನಿಮ್ಮವು?
200.
250. ನೀನೇ ಸಾವುಕಾರ ಬಿಡೋಣ. ಕುರಿ 250 ಮಡಗಿದ್ರೆ ನೀನು ಒಂಥರ.
400 ಅಲ್ಲೇ ತುಡುಗಿದೆ.
ಆಯ್ತು, ಪರವಾಗಿಲ್ಲ. ಕುರಿ ಜಾಸ್ತಿ ಅಲ್ಲ ಈ ಕಡೆ?
ಕುರಿ ಜಾಸ್ತಿ.
ಹ್ಮ್.
ಸ್ಟಿಕ್ಕರ್ ನೀನ್ ಹಚ್ಚಿದೆ?
ಅಣ್ಣ, ಹ್ಞೂ ಅಣ್ಣ, ಸ್ಟಿಕ್ಕರ್ ಹಾಕ್ಸಿರೋದೆಲ್ಲ. ಇದೊಂದು ಜರ್ನಿ ಮಾಡೋಣ ಅಂದ್ಬಿಟ್ಟು ಎಲ್ಲ ಬೈಕೆಲ್ಲ ಚೇಂಜ್ ಮಾಡ್ಸಿರೋದು.
ಇನ್ಸ್ಟಾಗ್ರಾಮ್ ಅಲ್ಲಿ ಇದನ್ನ ಕೊಡ್ತೀವ?
ಹಾ, ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಬರುತ್ತೆ. ಇದು ID ಇರುತ್ತೆ ನೋಡಿ, ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಆ ನಂಬರ್ ಹಾಕಿ, ಅದು ಹಾಕಿ ಹೆಸರು ಹಾಕಿ ಬರುತ್ತೆ.
ಸ್ಕ್ಯಾನ್ ಮಾಡಕ್ ಬರಲ್ಲ, ಮಾಡಿಕೊಡ್ತೀವಿ. ನಮ್ದು ಮಾಡಿಕೊಡ್ತೀವ.
ಈ ಹೆಸರು ಹಾಕಿ ಇದರ ಕೊಡಿ, ಇಲ್ಲೇ ಮಾಡ್ಕೊಡ್ತೀನಿ ಕೊಡಿ,
ಫಾಲೋ ಇರ್ಬೇಕು.
ಲಾಕ್ ತೆಗಿ.
ಮಾಡಿಕೊಡ್ತೀವಿ.
ನಾನೇ ಮಾಡ್ಕೊಡ್ತೀನಿ ಕೊಡಿ.
ಇದು ವಿಡಿಯೋ ಮಾಡಿದ ನನಗೆ ಹೋಗತ್ತ.
ಆಗ್ತಾ ಇದೆ, ವಿಡಿಯೋ ಆಗ್ತಾ ಇದೆ ಈಗ, ಅದು ಆಗ್ತಾ ಇದೆ.
ಹ್ಮ್.
ವಿಡಿಯೋ ಆಗ್ತಿದೆ,
ನಮ್ಗೆ ಹಾಕಿ.
ಬರುತ್ತೆ. ನಿಮ್ ಯಾರೋ ಫ್ರೆಂಡ್ಸ್ಗಳಿಗೆ ಹೇಳಿ.
ಹ್ಮ್.
ಈಗ ಹೆಂಗೆ ಅಂದ್ರೆ ಕರ್ನಾಟಕದ ಒಳಗಡೆ ಜನಗಳು ಹೇಗಿರ್ತಾರೆ, ಕರ್ನಾಟಕದ ಗಡಿ ಭಾಗ ಬಂದ್ರೆ ಸುತ್ತ ಅವರಿಗೆ ಎಲ್ಲ ಇರ್ತಾರೆ ಅನ್ನೋದೊಂದು ನೋಡೋಣ ಇದು ಅಂತ ಮಾಡಿದ್ದಿದ್ದು, ಯಾವ ತರ ಇರುತ್ತೆ ಅಂತ. ನೆಟ್ ಆನಲ್ಲಿ ಇದೆಯಾ? ನನ್ನ ಹೆಸರು ಚೇತನ್ ಅಂತ.
ಸೈತನ.
ಹಾ, ಚೇತನ್ ಅಂತ. ಅದಕ್ಕೆ Naa nimma chethana ಅಂತ ಹಾಕೊಂಡಿದ್ದೀನಿ ನೋಡಿ. ಇದು ಸಬ್ಸ್ಕ್ರೈಬ್ ಮಾಡ್ತೀನಿ, ಇದೆ ನೋಟಿಫಿಕೇಶನ್ ಆನ್ ಮಾಡಿರ್ತೀನಿ ನಾನು. ಹಾಕ್ತಾಗ ಇಲ್ಲಿ ನಿಮ್ಗೆ ಇದು ಬರುತ್ತೆ. ಹಾ, ಇದೇನೇ ಇನ್ಸ್ಟಾಗ್ರಾಮಲ್ಲಿ ಇಲ್ಲೇ ಓಪನ್ ಆಗುತ್ತೆ ನೋಡಿ.
ಇನ್ಸ್ಟಾಗ್ರಾಮ್ನಾಗ ಯಾವ್ದು?
ಇನ್ಸ್ಟಾಗ್ರಾಮು ಏನು ಅಲ್ಲಿಗೇನು ಹೋಗೋಂಗೇನಿಲ್ಲ, ಇಲ್ಲೇನೆ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ನೋಡಿ, ಇನ್ಸ್ಟಾಗ್ರಾಮು ಓಪನ್ ಆಗುತ್ತೆ, ಫೇಸ್ಬುಕ್ ಓಪನ್ ಆಗುತ್ತೆ. ಇಲ್ಲ ಇನ್ಸ್ಟಾಗ್ರಾಮ್ ಇದೆಯಾ ನಿಮ್ಮ ಹತ್ರ?
ಆಯ್ತು.
ಒಂದು ನಿಮಿಷ. ಎಲ್ಲ ಯೂಸ್ ಮಾಡ್ತೀರಾ ಹಂಗಾರೆ? ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತೀರಿ?
ಎಲ್ಲ ನೋಡ್ತೀವಿ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ. ಬಿಗ್ ಬಾಸ್ ನೋಡ್ತೀವಿ.
ಬಿಗ್ ಬಾಸ್ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿ. ನಿಮ್ಗೆ?
ನಮ್ಗೆ ಬಿಗ್ ಬಾಸ್ ನೋಡೋದಲ್ಲ ಬಾಳ ನಾವು.
ಬಿಗ್ ಬಾಸ್ ನೋಡಕ್ಕಲ್ಲ ನಾವು.
ಬಿಗ್ ಬಾಸ್ ನೀವು ನೋಡ್ತೀರಾ?
ನೋಡಕ್ ಗಿಲ್ಲಿ ಗಿಲ್ಲಿ.
ನಿಮ್ಗೆ ಗಿಲ್ಲಿ. ಗಿಲ್ಲಿ ಇಷ್ಟ? ಗಿಲ್ಲಿ ನಮ್ಮ ಕಡೆನೆ, ಮಳವಳ್ಳಿ.
ಮಾಡಲ್ಲ.
ಮಳವಳ್ಳಿ.
ಮಳವಳ್ಳಿ ಅತ್ತಾಗ ನಿಮ್ ಕಡೆ.
ಹಾಂ, ನಮ್ಮ ಕಡೆನೇ ಬರುತ್ತೆ ಮಳವಳ್ಳಿ. ನಿಮ್ಮ ಉತ್ತರ ಕರ್ನಾಟಕದವ್ರು ಒಬ್ರು ಅವರಲ್ಲ, ಮಳು.
ಮಾಳ ನಿಪ್ನಾಳ ಒಂದು ಇದಕ್ಕೆ ಐತೆ.
ಹ್ಞೂ ಹ್ಞೂ ಅವ್ರ ಮನೆಗೆ ಹೋಗಿದ್ದೆ ನಾನು ಆ ಕಡೆ ಬರ್ಬೇಕಾದ್ರೆ.
ನಿಪ್ನಾಳ ಮಾಳ ಹೋಗಿದ್ದೆ.
ಹ್ಞೂ, ಮಳು ಅವ್ರ ಮನೆಗೆ. ಹಾಂ ಹಾಂ ಹಾಂ, ಇದೆ ಇನ್ಸ್ಟಾಗ್ರಾಮು.
ಬರ್ತಾರಲ್ಲ ವಿಡಿಯೋ ಮಾಡಿದ್ದೇವೆ.
ಹಾಂ ಹಾಂ, ವಿಡಿಯೋ ಬರುತ್ತೆ ಅಂದರೆ ನಾಳೆ ಬರ್ಬೋದು, ನಾಳೆ ನಾಳಿದ್ದು ಬರ್ಬೋದು.
ಎಷ್ಟು ಗಂಟೆ?
ಯಾಕೆಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಎಲ್ಲ ಹಿಂದ್ಗಡೆದೆಲ್ಲ ಹಾಕ್ಬೇಕಲ್ಲ, ಎಡಿಟ್ ಮಾಡಿ ಎಲ್ಲ ಹಾಕ್ಬೇಕಲ್ಲ ಹಂಗೆ.
ಹೌದಾ? ಹೌದೌದು. ಆಯ್ತು.
ಮತ್ತೆ ಆರಾಮಾಗಿದೆಯಾ ಎಲ್ಲ ಜೀವನ ಎಲ್ಲ ಈ ಕಡೆ? ಹಾಂ, ಗೌರ್ಮೆಂಟಿಂದ ಸವಲತ್ತೆಲ್ಲ ಸಿಗುತ್ತೆ ನಿಮಗೆ ಈ ಕಡೆ ಇದ್ದೀರಲ್ಲ ಬಾರ್ಡರ್ ಲೈನಲ್ಲಿ ಗೌರ್ಮೆಂಟಿಂದ?
ಪರವಾಗಿಲ್ಲ, ನಮ್ ಕಡೆ ಸಿಗುತ್ತೆ. ನಮ್ ಕಡೆ ಸಿಗುತ್ತೆ, ಆಚೆ ಒಳ್ಳೆ ಅಂತ ಐತೆ ನಮ್ ಆ ಕಡೆ ಸಿಗಲ್ಲ, ಬಹಳ ಕಷ್ಟ.
ಹಾಂ, ಭಾಳ ಕಷ್ಟ. ರೋಡ್ಗಳು ಸರಿ ಇಲ್ಲ ಇಲ್ಲಿ.
ರೋಡ್ ಸರಿಗಿಲ್ಲ ಇಲ್ಲಿ ಐತಿ, ನೋಡಿ ಬಂದಿಲ್ಲ ಹೆಂಗೈತಿ ರೋಡ್ ಅದು.
ರೋಡ್ಗಳಂತೂ ಸಿಕ್ಕಾಪಟ್ಟೆ ಹೋಗಿದೆ.
ರೋಡ್ ಎಲ್ಲಿ ಸರಿಗಿಲ್ಲ.
ಈ ಕಡೆ ಯಾವ್ದು ಯಾರು ಬರುತ್ತೆ MLA ಯಾರು ಇಲ್ಲಿ ನಿಮಗೆ?
BM Nagaraj.
BM Nagaraja? ಯಾವುದು ಕಾಂಗ್ರೆಸ್ಸಾ ಏನು?
ಕಾಂಗ್ರೆಸ್ ಬಂದಿರೋದು. ಈಗ ಬಳ್ಳಾರಿ ಡಿಸ್ಟಿಕ್ 5 5ಕ್ಕೆ 5 ಬಂದ್ಬಿಟ್ಟು 11 11ರಾಗ ಹೊಸಪೇಟೆ.
ಕಾಂಗ್ರೆಸ್ಸಾ? ಹಾಂ ಹಾಂ ಹಾಂ
ಅದ ಅತ್ತ ಬೇರೆ ಕಡೆಗೆ ಹೋಗ್ತದ.
ಹಾಂ ಹಾಂ ಹಾಂ, ಸರಿ ಅಣ್ಣ, ಒಳ್ಳೇದಾಗಲಿ.
ಆಯ್ತು.